ರಾಜ್ಯಪಾಲರಿಂದ ಇದನ್ನ ನಾವು ಅಪೇಕ್ಷೆ ಮಾಡಿರ್ಲಿಲ್ಲ ಯಾಕಂದ್ರೆ ಅವತ್ತೇನು ಡಿ ಜೆ ಅಬ್ರಾಹಿಂ ಅವರು ಅರ್ಜಿ ಕೊಡ್ತಾರೆ ಒಂದೂವರೆ ಗಂಟೆಗೆ ಐದುವರೆಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಖುದ್ದಾಗಿ ಹಿಂದೆ ಒಂದು ಮಾಹಿತಿ ಕೇಳಿದ ಸಂದರ್ಭ ಅನುಗುಣವಾಗಿ ಒಂದು ಡಿಟೇಲ್ ರಿಪೋರ್ಟ್ ಅನ್ನ ಕೂಡ ಕೊಡ್ತಾರೆ ತದನಂತರ ನಾವು ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಮಾಡಿ ಸುದೀರ್ಘವಾದ ಒಂದು ಉತ್ತರವನ್ನ ಘನತೆ ವತ್ತ ಕೊಟ್ಟಿದ್ವಿ ಈ ತರಾತುರಿ ಮೇಲೆ ಒಂದ್ಸಲ ನಮ್ಗೆ ಸಂಶಯ ಇತ್ತು ಎಲ್ಲರಿಗೂ ಸಂಶಯ ಇತ್ತು ರಾಜ್ಯ ಜನತೆಗೆ ಅದೇ ಹಿಂದೆ ಜೊಲ್ಲೆ ಅವರು ಇನ್ನಿತರ ಸಚಿವರ ಮೇಲೆ ಕೂಡ ಪ್ರಾಸಿಕ್ಯೂಷನ್ ಗೆ ಗಂಥವತ್ತು ರಾಜ್ಯಪಾಲರ ಮುಂದೆ ಅಷ್ಟೇ ಆಗಿ ಇತ್ತೀಚೆಗೆ ಕುಮಾರಸ್ವಾಮಿ ಅವರ ಮೇಲೆ ಮಾಜಿ ಮುಖ್ಯಮಂತ್ರಿಗಳು ಇಂದು ಕೇಂದ್ರ ಸಚಿವರು ಅವ್ರ ಮೇಲೆ ಕಳೆದ ಎಂಟು ಒಂಬತ್ತು ತಿಂಗಳಿಂದ ಇವತ್ತು ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೇಳಿ ಅವ್ರ ಮುಂದೆ ಇದೆ ಸೊ ಎಂಟು ಒಂಬತ್ತು ತಿಂಗಳದು ರಾಜ್ಯಪಾಲರಿಗೆ ಜರೂರಿ ಅನಿಸ್ಲಿಲ್ಲ ಜೊಲ್ಲೆರ ಮೇಲೆ ಇನ್ನಿತರ ಸಚಿವರಾಗಿರುವಂತದ್ದು ಜರೂರಿ ಅನ್ಸಲಿಲ್ಲ ಅದೇ ದಿವಸ ಹನ್ನೊಂದವರೆಗೆ ಕೊಟ್ಟು ರಾತ್ರಿ ಹತ್ತುವರೆಗೆ ತರಾತುರಿಯಲ್ಲಿ ಕೊಡ್ತಾರೆ ಅಂದ್ರೆ ಇದು ಘನತೆ ಹೊತ್ತ ರಾಜ್ಯಪಾಲರೇನಿದೆ ಈಗ ಈ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಯಾವ ರೀತಿ ವೆಸ್ಟ್ ಬೆಂಗಾಲ್ ನಲ್ಲಿ ಮಾಡಿದೆ ಯಾವ ರೀತಿ ಡೆಲ್ಲಿ ಮಾಡಿದೆ ಯಾವ ರೀತಿ ತಮಿಳುನಾಡುವಲ್ಲಿ ಮಾಡಿದೆ ಇನ್ನಿತರ ರಾಜ್ಯಗಳು ಮಾಡಿದೆ ಅದನ್ನ ನಮ್ಮ ರಾಜ್ಯದ ಕೂಡ ಘನತೆವತ್ತ ರಾಜ್ಯಪಾಲರ ಮುಖಾ ಮುಖಾಂತರ ಇಂತ ಒಂದು ಕೆಟ್ಟ ಸಂಪ್ರದಾಯವನ್ನ ಹಾಕಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದಾರೆ ನಾವ್ ಹೇಳ್ತೀವಿ ಅಷ್ಟೇ ಇದರಲ್ಲಿ ಮುಖ್ಯಮಂತ್ರಿ ಇರೋದು ಏನು ಇಲ್ಲ ಯಾಕಂದ್ರೆ ಇಲ್ಲ ನಾಯಕರು ಏನು ಮೂಡಾನೆ ಒಂದು ಮೂಡಾವಿದ್ರು ಸಹ ಸ್ವಾಧೀನ ಮಾಡಿಕೊಳ್ಳದೆ ಭೂಮಿಯನ್ನ ತೆಗೆದುಕೊಂಡು ಅತಿಕ್ರಮಣ ಮಾಡಿ ಲೇಔಟ್ ಮಾಡಿ ಹಂಚಿದ್ದಾರೆ ಮೂಡಾದಲ್ಲಿ ಸಭೆಯಲ್ಲಿ ಕೂಡ ನಿರ್ಣಯ ಆ ಆಡಾ ಸಭೆ ಸಹ ಅಧ್ಯಕ್ಷರು ಬಿಜೆಪಿಯವರು ಅಲ್ಲಿ ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಅವರು ರಾಮದಾಸ್ ಅವರು ಬಿಜೆಪಿ ಅವರು ಇವರೆಲ್ಲರೂ ಕೂಡ ದಿವಸ ನಿರ್ಣಯ ಮಾಡ್ತಾರೆ ವಶಾತ್ ಕೇಂದ್ರದ ಕೈ ಒಮ್ಮೆ ಆಗಿ ಒಂದು ಕೆಲಸ ಮಾಡ್ತಾರೆ ನಾನು ಹೇಳ್ತೇನೆ ಬ್ಯಾಂಕಲ್ ಆಗ್ತದೆ ತಮಿಳುನಾಡು ದೆಹಲಿಯಲ್ಲಿ ಕೂಡ ಲೆಫ್ಟಿನೆಂಟ್ ಗವರ್ನರ್ ಏನ್ ಮಾಡ್ತಾ ಇದ್ದಾರೆ ಅದು ಮುಂದುವರೆದ ಚಾಳಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಂತೆ ಇದನ್ನ ಸಹಿಸಿಕೊಳ್ಳೋದಿಲ್ಲ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳು ಯವರಾಜ್ ಹೊಸವರ ನಂತರ ದೂರದ ನಾಯಕ ಇವತ್ತು ಜನಪ್ರಿಯ ನಾಯಕ ಜನಪರವಾಗಿ ಬಡವರಿಗಾಗಿ ರೈತರಿಗಾಗಿ ಯೋಜನೆ ಕೊಟ್ಟಂತವರು ಸಿದ್ದರಾಮಯ್ಯನವರು ಏನಾದ್ರು ಮಾಡಿ ಅವರ ಜನಪ್ರಿಯತೆಗೆ ಮಸಿಬೊಳಿಬೇಕು ಅಂತ ಇದೊಂದು ಷಡ್ಯಂತ್ರ ಅದ್ರ ಜೊತೆಗೆ ಏನು ನೂರ ಮೂವತ್ತಾರು ಸೀಟ್ಗಳು ಪಡ್ಕೊಂಡು ಕಾಂಗ್ರೆಸ್ ಸರ್ಕಾರ ಈ ಸರ್ಕಾರವನ್ನ ದುರ್ಬಲಗೊಳಿಸುವಂತ ಪ್ರಯತ್ನ ಇದೆ ನಾವು ಇದನ್ನ ಕಾನೂನಾತ್ಮಕ ಹೋರಾಟವನ್ನು ಮಾಡ್ತೀವಿ ನಮಗೆ ನಿಶ್ಚಿತವಾಗಿ ಜಯ ಸಿಗ್ತದೆ ಅದ್ರಲ್ಲಿ ಎರಡು ಮಾತಿಲ್ಲ ಏನು ಕೆಸಿ ಏನಿಲ್ಲ ಕೇಸ್ ನ್ಯಾಯ ಕೂಡಲೇ ಇರುತ್ತೆ ನ್ಯಾಯ ಸಿಗ್ತದಂತ ಸಂಪೂರ್ಣವಾದಂತಹ ವಿಶ್ವಾಸ ನಮಗಿದೆ ಇದನ್ನ ಜನರ ಒಳಗೆ ವಹಿತೀವಿ ಜನರ ರಾಜ್ಯದ ಜನರ ಹೋರಾಟ ಆಗ್ತದೆ ಇದರ ಪರಿಣಾಮವನ್ನ ಇವತ್ತು ಕೇಂದ್ರ ಸರ್ಕಾರ ಗಂತ ರಾಜ್ಯಪಾಲರು ಇದೆಲ್ಲವನ್ನೂ ಕೂಡ ಅತಿ ಶೀಘ್ರದಲ್ಲಿ ಇದನ್ನ ತೆಗೆದುಕೊಳ್ಳುವಂತ ಪಶ್ಚಾನ್ನ ಮಾಡುವಂತ ಒಂದು ಪ್ರಶ್ನಿಸುವ ಪರಿಸ್ಥಿತಿ ಬರ್ತದೆ